ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ಸ್ನೇಹಿತರೆ, ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ. ಯಾಕಂದರೆ ನಾನು ಎಲ್ಲ ವಿಷಯನೂ ಒಂದೊಂದಾಗಿ ವಿಡಿಯೋ ಮಾಡ್ತಾ ಹೋಗ್ತೀನಿ. ನಾನು ಹಾಕಿರೋ ವಿಡಿಯೋ ಎಲ್ಲನೂ ನಿಮಗೆ ನೋಟಿಫಿಕೇಷನ್ ಬರಬೇಕಂದ್ರೆ ಪಕ್ಕದಲ್ಲಿರೋ ಬೆಲ್ಲೈಕಾನ್ನ ಕ್ಲಿಕ್ ಮಾಡಿದ್ರೆ ಮಾತ್ರ ನಿಮಗೆ ವಿಡಿಯೋದು ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಎಲ್ಲನೂ ಮಿಸ್ ಮಾಡ್ದಿರ ನೋಡ್ಬೋದು. ಸ್ನೇಹಿತರೆ, ಇವತ್ತು ನಾನು ನೀವು ಕೇಳಿರುವಂಥ ಒಂದು ಪ್ರಶ್ನೆಗಳಲ್ಲಿ ಒಂದು ಪ್ರಶ್ನೆನ ತೊಗೊಂಡಿದ್ದೀನಿ. ಅದು ಕೂಡ ತುಂಬ ಮುಖ್ಯವಾದ ಪ್ರಶ್ನೆ. ಓಂ ಶಕ್ತಿ ಮಾಲೆ ಹಾಗೆ ಗುರುಶಕ್ತಿ ಮಾಲೆ, ಶಕ್ತಿ ಮಾಲೆ ಹಾಗೂ ಗುರುಶಕ್ತಿ ಮಾಲೆ ಬಗ್ಗೆ ನಾನು ಇವತ್ತು ಮಾತಾಡ್ತಾ ಇರೋದು. ತುಂಬ ಜನರಿಗೆ ಅಂದರೆ ಗುರುಶಕ್ತಿ ಮಾಲೆ ಯಾವಾಗ ಹಾಕಬೇಕು, ಹಾಗೆ ಶಕ್ತಿ ಮಾಲೆನ ಎಷ್ಟು ವರ್ಷ ಹಾಕಬೇಕು ಅನ್ನೋದ್ರ ಬಗ್ಗೆ ಏನೂ ಗೊತ್ತಿಲ್ಲ. ಹಾಗೆ ಗುರುಶಕ್ತಿ ಮಾಲೆ ಹಾಕ್ತೀರಾ ಅಂದರೆ ಈ ಶಕ್ತಿ ಮಾಲೆನ ಏನು ಮಾಡಬೇಕು, ಯಾವ ರೀತಿ ಅದನ್ನು ಪೂಜೆ ಮಾಡಬೇಕು, ಮನೆಯಲ್ಲಿ ಇಟ್ಕೋಬೇಕಾ, ಏನು ಮಾಡಬೇಕು ಅನ್ನೋದು ಕೂಡ ಪ್ರಶ್ನೆ. ಅದೆಲ್ಲದಕ್ಕೂ ಇವತ್ತು ಉತ್ತರ ಕೊಡೋಣ ಅಂತ ಬಂದಿದ್ದೀನಿ. ಸ್ನೇಹಿತರೆ, ಇದು ಈ ಚಾನಲಲ್ಲಿ ನಾನು ಎಲ್ಲದರ ಬಗ್ಗೆ ಒಂದೊಂದಾಗಿ ವಿಡಿಯೋ ಹಾಕ್ತಾ ಹೋಗ್ತೀನಿ. ನಿಮಗೇನಾದರೂ ಪ್ರಶ್ನೆಗಳಿದ್ದರೆ ವಿಡಿಯೋದಲ್ಲಿ ಕಮೆಂಟ್ ಮಾಡಿ, ನಾನು ಅದನ್ನು ಬರೆದಿಟ್ಕೊಂಡು ಡೀಟೇಲಾಗಿ ಅದ್ರ ಬಗ್ಗೆ ವಿಡಿಯೋ ಮಾಡಿ ಕೊಡ್ತೀನಿ. ಹಾಗೆ ನನ್ನ ಚಾನಲಲ್ಲಿ ಓಂ ಶಕ್ತಿಯ ಮೂಲ ಮಂತ್ರದ ಬಗ್ಗೆ ಹಾಕಿದ್ದೀನಿ. ಹಾಗೆ ಓಂ ಶಕ್ತಿ ಫೋಟೋ ಮನೇಲಿದ್ದರೆ ಮಾಲೆ ಟೈಮ್ ಅಲ್ದಿರ ಇತರೆ ದಿನಗಳಲ್ಲಿ ಹೇಗೆ ಮನೆಯಲ್ಲಿ ಪೂಜೆನ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಸಿದ್ದೀನಿ. ಅದರಲ್ಲೂ ಕೂಡ ಪ್ರಶ್ನೆ ಬಂದಿದೆ, ಓಂ ಶಕ್ತಿ ಮಾಲೆ ಹಾಕಿದಾಗ ಮನೆಯಲ್ಲಿ ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದ್ರ ಬಗ್ಗೆ ಕೇಳಿದ್ದೀರಾ. ಓಂ ಶಕ್ತಿ ಮಾಲೆ ಹಾಕದೇ ಇದ್ರೂ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಓಂ ಶಕ್ತಿ ಫೋಟೋ ಇದ್ದಲ್ಲಿ ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದ್ರ ಬಗ್ಗೆನೂ ಕೇಳಿದ್ದೀರಾ. ಎಲ್ಲನೂ ಸಹ ನಾನು ಇವತ್ತು ಒಂದೊಂದಾಗಿ ವಿಡಿಯೋ ಮಾಡಿ ಹೇಳ್ತೀನಿ. ಇವತ್ತು ತೊಗೊಂಡಿರೋ ವಿಡಿಯೋ ವಿಷಯ ಬಂದು ಮಾಲೆ, ಓಂ ಶಕ್ತಿಯ ಶಕ್ತಿ ಮಾಲೆ ಹಾಗೆ ಗುರುಶಕ್ತಿ ಮಾಲೆ ಬಗ್ಗೆ. ಸ್ನೇಹಿತರೆ, ಯಾರಾದರೂ ಮಾಲೆ ಹಾಕೋರಿದ್ರ ಅಂದರೆ 1 ವರ್ಷ 2 ವರ್ಷ ಮಾಲೆ ಹಾಕಿರೋರಿಗೆ ಈ ಡೌಟ್ಸ್ ಇರುತ್ತೆ, ಹಾಗೆ ಹೊಸದಾಗಿ ಮಾಲೆ ಹಾಕೋರಿಗೂ ಈ ಡೌಟ್ಸ್ ಇರುತ್ತೆ. ನೋಡಿ, ಶಕ್ತಿ ಮಾಲೆ ಅನ್ನೋದು ನೀವು 9 ವರ್ಷ ಹಾಕಬೇಕಾಗತ್ತೆ. 9 ವರ್ಷ ನೀವು ಕಂಟಿನ್ಯೂ ಆಗಿ ಮಾಲೆ ಹಾಕಿದ್ದಲ್ಲಿ 10ನೇ ವರ್ಷಕ್ಕೆ ನೀವು ಗುರುಶಕ್ತಿ ಮಾಲೆನ ಹಾಕೋಬೋದು. ಓಂ ಶಕ್ತಿ ಮಾಲೆ ಅಂದರೆ ಶಕ್ತಿ ಮಾಲೆಗೆ ಕೆಂಪು ಬಣ್ಣದ ವಸ್ತ್ರ ಧರಿಸ್ಬೇಕಾಗತ್ತೆ. ಇವಾಗ ನಾನು ಏನು ದುಪಟ್ಟ ಹಾಕಿದ್ದೀನಲ್ಲ, ಈ ಕಲರಲ್ಲಿ ಬಟ್ಟೆ ಬರುತ್ತೆ. ಹಾಗೆ ಫಸ್ಟ್ ವರ್ಷ ನೀವು ಮಾಲೆ ಹಾಕ್ತೀರಾ ಅಂದರೆ ಸಾಮಾನ್ಯವಾಗಿ ಎಲ್ಲರೂ ಸೀರೆಯನ್ನು ಕಟ್ಕೋತಾರೆ. ನಿಮಗೆ ಆದರೆ ಸೀರೆ ಹಾಕ್ಕೊಳ್ಳಿ ಅಥವಾ ಚೂಡಿದಾರ್ ಹಾಕ್ಕೊಳ್ಳಿ. ಅದು ಬಿಟ್ಟು ಜೀನ್ಸ್ ಎಲ್ಲ ಹಾಕೋ ಹಾಗಿಲ್ಲ. ಬೇರೆ ಕಲರ್ ಬಣ್ಣದ ಬಟ್ಟೆನೂ ಹಾಕೋಂಗಿಲ್ಲ, ಬೇರೆ ಬಣ್ಣದ ಬಟ್ಟೆಗಳನ್ನು ಉಪಯೋಗಿಸೋ ಹಾಗಿಲ್ಲ. ಬರೀ ಕೆಂಪು ಬಣ್ಣದ ಬಟ್ಟೆಗಳನ್ನು ಮಾತ್ರ ಉಪಯೋಗಿಸಬೇಕು. ಹಾಗೆ ಗುರುಶಕ್ತಿ ಮಾಲೆ ಬಂದು 9 ವರ್ಷ ಆದಮೇಲೆ ಹಾಕುವಂಥದ್ದು. ಅದಕ್ಕೆ ನೀವು ಹಳದಿ ಬಣ್ಣದ ಬಟ್ಟೆಗಳನ್ನು ಉಪಯೋಗಿಸಬೇಕಾಗತ್ತೆ. ಅದಕ್ಕೂ ಕೂಡ ಸ್ನೇಹಿತರೆ ಬೇರೆ ಬಣ್ಣದ ಬಟ್ಟೆಗಳನ್ನು ಉಪಯೋಗಿಸೋ ಹಾಗಿಲ್ಲ. ನೀವು ಏನೇ ಹಾಕಿದ್ರೂ ಹಳದಿ ಬಣ್ಣದಲ್ಲೇ ಹಾಕಬೇಕು. ಹಳದಿ ಅಂದರೆ ನಿಮ್ಗೆ ಇಷ್ಟ ಬಂದಿದ್ದು ಹಳದಿ ಅಲ್ಲ, ಅದಕ್ಕೂ ಕೂಡ ಕಾಟನ್ ಬಟ್ಟೆನೇ ಹಾಕಬೇಕು. ಹಾಗೆ ಹಳದಿ ಬಣ್ಣ ಅಂದರೆ ಅದಕ್ಕೂ ಒಂದು ಬಣ್ಣ ಇದೆ, ನಿಮ್ಗೆ ನೋಡಿದ್ರೆ ನಿಮ್ಗೆ ಎಲ್ಲರಿಗೂ ಗೊತ್ತಾಗುತ್ತೆ. ನಾನು ಬೇಕಿದ್ದರೆ ಇಲ್ಲಿ ಹಾಕ್ತೀನಿ, ಅಂದರೆ ಇಲ್ಲಿ ಮೇಲ್ಗಡೆ ಅದ್ರ ಫೋಟೋ ಹಾಕ್ತೀನಿ.
ಎಲ್ಲದಕ್ಕೂ ನೀವು ಕಾಟನ್ ಬಟ್ಟೆನೇ ಯೂಸ್ ಮಾಡಬೇಕಾಗುತ್ತೆ. ದುಪ್ಪಟ್ಟ ಬೇಕಿದ್ದರೆ ನೀವು ನಿಮಗೆ ಸಿಕ್ಕಿರೋದನ್ನು ಯೂಸ್ ಮಾಡ್ಕೊಳ್ಳಿ. ಆದರೆ ಬಟ್ಟೆ ಮೈ ಮೇಲೆ ಹಾಕುವಂಥ ಟಾಪ್ ಇರ್ಬೋದು, ಪ್ಯಾಂಟ್ ಇರ್ಬೋದು ಅಥವಾ ಸೀರೆ ಇರ್ಬೋದು, ಕಾಟನಲ್ಲಿದ್ದರೆ ತುಂಬ ಉತ್ತಮ. ಹಾಗೆ ಈ ಮಾಲೆಯ ಬಗ್ಗೆ ಬಂದರೆ ಶಕ್ತಿ ಮಾಲೆನ ನೀವು 9 ವರ್ಷ ಹಾಕಬೇಕಾಗುತ್ತೆ ಸ್ನೇಹಿತರೆ. 9 ವರ್ಷ ಹಾಕಿದಾದಮೇಲೆ 10ನೇ ವರ್ಷಕ್ಕೆ ನಿಮಗೆ ಗುರುಶಕ್ತಿ ಮಾಲೆನ ತೊಗೋಬೋದು. ಆದರೆ 9 ವರ್ಷ ಹಾಕಿದ ಮೇಲೆ ಈ ಮಾಲೆನ ಏನು ಮಾಡಬೇಕು, ಹೊಸ ಮಾಲೆ ಗುರುಶಕ್ತಿ ಮಾಲೆ ಹಾಕುವಾಗ ಈ ಹಳೆ ಮಾಲೆನ ಏನು ಮಾಡಬೇಕು ಅಂತ ಕೇಳ್ತಿದ್ದೀರಾ. ಆ ಹಳೆ ಮಾಲೆನ ನೀವು ಸ್ನೇಹಿತರೆ, ಮಾಲೆಯಲ್ಲಿ ಕೆಳಗಡೆ ಡಾಲರ್ ಇರುತ್ತಲ್ಲ ಅದನ್ನು ತೆಗೆದಿಟ್ಕೊಂಡು ಏನು ಕೆಂಪು ಮಣಿಗಳಿರುತ್ತಲ್ಲ ಅದನ್ನು ನೀವು ಹರಿಯೋ ನೀರಿನಲ್ಲಿ ಬಿಡಬೇಕಾಗತ್ತೆ. ನಿಮಗೆ ಹರಿಯೋ ನೀರು ಸಿಗಲ್ಲ, ಎಲ್ಲಿನೂ ಹರಿಯೋ ನೀರಿಲ್ಲ, ಇದ್ರೂ ಅಷ್ಟು ಶುದ್ಧವಾಗಿಲ್ಲ ಅಂತ ಅನಿಸಿದರೆ ನೀವು ಯಾವ್ದಾದ್ರು ಅರಳಿ ಕಟ್ಟೆ ಅಥವಾ ಓಂ ಶಕ್ತಿ ಪೂಜಾ ಮಂಡಳಿ ಇರುತ್ತಲ್ಲ ಅದರ ಪಕ್ಕದಲ್ಲಿ ಎಲ್ಲ ಕಡೆಯೂ ಅರಳಿ ಕಟ್ಟೆಗಳಿರುತ್ತೆ, ಅಂದರೆ ಆಲದ ಮರಗಳಿರುತ್ತೆ. ಆಲದ ಮರಕ್ಕೆ ನೀವು ಏನಾದರೂ ಕೊಂಬೆಗಳಿದ್ದರೆ ಅದಕ್ಕೆ ಸಿಕ್ಕಿಸಿ ಬಿಡ್ಬೋದು. ನಿಮಗೆ ಆಗಲ್ಲ, ಬೇರೆ ಯಾವುದೇ ಆಪ್ಷನ್ ಇಲ್ಲ ಅಂದರೆ ಓಂ ಶಕ್ತಿ ದೇವಸ್ಥಾನಗಳಲ್ಲಿ ಒಂದು ಸೈಡಲ್ಲಿ ಇಟ್ಟಿರ್ತಾರೆ, ಎಲ್ಲನೂ ಹಳೆ ಮಾಲೆಗಳನ್ನು ಇಟ್ಟಿರ್ತಾರೆ. ಅವ್ರನ್ನ ಕೇಳಿದರೆ ನಿಮಗೆ ಆ ಆಪ್ಷನ್ ಇರುತ್ತೆ. ಬೆಸ್ಟ್ ಏನಂದರೆ ನೀವು ನೀರಲ್ಲಿ ಬಿಡೋದು, ನೀರಿನಲ್ಲಿ ಬಿಟ್ಟರೇ ಉತ್ತಮ. ಅದು ಸಿಕ್ಕಿಲ್ಲ ಅಂದರೆ ಅರಳಿ ಕಟ್ಟೆ, ಅದೂ ಇಲ್ಲ ಅಂದರೆ ಓಂ ಶಕ್ತಿ ದೇವಸ್ಥಾನಗಳಲ್ಲಿ ಯಾವ್ದಾದ್ರು ಒಂದು ಮೂಲೆಯಲ್ಲಿ ಅಂದರೆ ಅವರು ಹಾಗೆ ಇಟ್ಟಿರ್ತಾರೆ, ಆ ರೀತಿಯಲ್ಲಿ ಇಡಬೇಕಾಗುತ್ತೆ. ಇದು ಮಾಲೆ ಆಯಿತು, ಅಂದರೆ ಮಣಿಗಳಾಯಿತು. ಮಾಲೆ ಅಂದರೆ ಡಾಲರ್ ಏನು ಮಾಡಬೇಕು ಅಂತ ಕೇಳಿದ್ರೆ, ನೀವು ಮನೆಯಲ್ಲಿ ಯಾವ ಮನೆಯಲ್ಲಿ ವಾಸವಿರ್ತೀರಲ್ಲ ಆ ಮನೆಯ ಹೊಸಲಿಗೆ ನೀವು ಅದನ್ನು ಮೇಲೆಗಡೆ, ಕೆಳಗಡೆ ಎಲ್ಲ ಸ್ನೇಹಿತರೆ, ಮೇಲೆ ಹೊಸಲಿನ ಮೇಲೆ ನೀವೇನು ತೋರಣಗಳು ಕಟ್ತೀರಲ್ಲ ಅದಕ್ಕೆ ಮೇಲೆ ನೀವು ಅದನ್ನು ಅಂಟಿಸ್ಬೇಕು. ಯಾವ್ದಾದ್ರು ಒಂದು ಆಣಿ ಹೊಡೆದು ಚಿಕ್ಕದಾಗಿ ಏನಾದರೂ ಮಾಡಿಕೊಂಡು ಅದನ್ನು ಅಂಟಿಸ್ಕೊಂಬಿಡಿ. 1 ರೂಪಾಯಿ ಕಾಯಿನು ಅದು ಈ ಥರ ಹಾಕ್ಕೊಂಡಿರ್ತಾರೆ, ನೀವು ಸಾಮಾನ್ಯವಾಗಿ ಎಲ್ಲರ ಮನೇಲೂ ನೋಡಿರ್ತೀರ. ಆ ಥರದಲ್ಲಿ ನೀವು ಆ ಓಂ ಶಕ್ತಿ ಡಾಲರ್ನ ಅದಕ್ಕೆ ಅಂಟಿಸ್ಕೋಬೋದು. ನಂತರ ಗುರುಶಕ್ತಿ ಮಾಲೆ ತೊಗೊಂಡ್ಮೇಲೆ ಗುರುಶಕ್ತಿ ಮಾಲೆನೂ ಸಹ ಸ್ನೇಹಿತರೆ 3 ವರ್ಷ 5 ವರ್ಷಕ್ಕೊಬ್ಬೊಬ್ಬರು ಚೇಂಜ್ ಮಾಡ್ತಾರೆ. ಶಕ್ತಿ ಮಾಲೆಗಳನ್ನು ಒಬ್ಬೊಬ್ಬರು ಚೇಂಜ್ ಮಾಡ್ತಾರೆ. ಆದರೆ ಗುರುಶಕ್ತಿ ಮಾಲೆ ಅನ್ನೋದನ್ನು 3 ವರ್ಷಕ್ಕೊಂದ್ಸತಿ ಮಾಲೆಗಳನ್ನ ಚೇಂಜ್ ಮಾಡ್ತಾ ಇರ್ತಾರೆ. ಆ ಥರನೂ ಮಾಡ್ಕೋಬೋದು. ನಿಮಗೆ ಇವಾಗ ಕ್ಲಿಯರ್ ಆಗಿದೆ ಅನ್ಕೋತೀನಿ, ಹಳೆ ಮಾಲೆನ ಏನು ಮಾಡಬೇಕು. ಅಥವಾ ತುಂಬ ಇವಾಗ ಶಕ್ತಿ ಮಾಲೆ 9 ವರ್ಷ ಆಗೋಕ್ಕಿಂತ ಮುಂಚೆನೇ ಮಾಲೆ ತುಂಬ ಹಳೇದಾಗ್ಬಿಟ್ಟಿದೆ, ಕಿತ್ತೋಗ್ತಾ ಇದೆ ಅಂದರೆ ಅದನ್ನು ಕೂಡ ನೀವು ಬದಲು ಮಾಡ್ಕೋಬೋದು. ಈ ಹಳೆ ಮಾಲೆನ ನೀರಲ್ಲಿ ಬಿಟ್ಬಿಟ್ಟು ಹೊಸ ಮಾಲೆನ ಇಸ್ಕೊಳ್ಳಿ, ಅಷ್ಟೇ ಸಿಂಪಲ್. ಅಂದರೆ ನಂದು ಕೂಡ ಮಾಲೆಗಳು ಸ್ವಲ್ಪ ಕಂಬಿಗಳು ಲೂಸ್ ಆಗಿಬಿಟ್ಟಿದೆ, ಅಷ್ಟು ಕ್ವಾಲಿಟಿಯಲ್ಲಿ ಇರಲ್ಲ ಅದು. ನೀವು ಬೇಕಿದ್ದರೆ ಹೊಸದಾಗಿ ಪೋಣಿಸ್ಕೋಬೋದು, ಕೊಟ್ಟು ಪೋಣಿಸ್ಕೋಬೋದು. ಪೋಣಿಸೋಕ್ಕಾಗಿಲ್ಲ ಹೊಸದನ್ನೇ ತೊಗೋತೀರಾ ಅಂದರೆ ಈ ಹಳೆ ಮಾಲೆನ ನೀರಲ್ಲಿ ಬಿಟ್ಬಿಟ್ಟು ಹೊಸದನ್ನು ತೊಗೊಂಡು ಹಾಕ್ಕೊಳ್ಳಿ. ಇನ್ನೇನಾದರೂ ಪ್ರಶ್ನೆಗಳಿದ್ದರೆ ಸ್ನೇಹಿತರೆ ದಯವಿಟ್ಟು ಕಮೆಂಟ್ ಮಾಡಿ ಕೇಳಿ. ಹಾಗೆ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕಾನ ಕ್ಲಿಕ್ ಮಾಡಿ. ನಾನು ಹಾಕೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ವೀಡಿಯೋ ಎಲ್ಲನೂ ಮಿಸ್ ಮಾಡ್ದೇ ನೋಡ್ಬೋದು. ಹಾಗೆ ಯಾವುದೇ ಗೊಂದಲಗಳಿಲ್ಲದೇ ನೀವು ಓಂ ಶಕ್ತಿಗೆ ಮಾಲೆ ಹಾಕಿ ಇರುಮುಡಿನ ಸಲ್ಲಿಸ್ಬೋದು. ಇನ್ನೂ ಹೆಚ್ಚಿನ ವೀಡಿಯೋಸ್ ಬೇಕಿದ್ದಲ್ಲಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇವತ್ತಿನ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಅನ್ಕೋತೀನಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಬಾಯ್ ಸ್ನೇಹಿತರೆ. ಓಂ ಶಕ್ತಿ.